ಫೋನಿಗೆ ಹಿಡೀರಿ ಇಲ್ಲಿ.
ಯಾಕೋ ಮರ, ಏನಾಯ್ತ?
ನಾ ಒಂದು ಜೋಕ್ ಹೇಳ್ತೀನಿ ಕೇಳಿ.
ಜೋಕ?
ಹಾ, ಈಗ ಹೋಗಿದ್ದ ಮುಂಚೆ ಒಂದು ಜೋಕ್ ಈಗ ಫಸ್ಟ್.
ಹ್ಞೂ ಹೇಳು.
ತಲೆ ಮ್ಯಾಗ ಹಾಕೊಂದಿವ್ ಡೋಗಿ, ನಮ್ಮ ಪಯಣ ಕ್ಯಾಂಟೀನ್ ಕಡೆಗೆ. ನಗು ಬತ್ತಾ?
ಏ ಏನಂಗೆ ನಗುನ ಬರಲಿಲ್ಲ. ಹಟ್, ಇದಂತ ಆಯ್ತು ಜೋಕ.
ಇಂಥವೆಲ್ಲ ನಗು ಬರಂಗಿಲ್ಲ ನಿಮ್ಗೆ. ಇನ್ನೊಂದು ಹೇಳ,
ಹಾಂ, ಜೋ ಹೇಳು, ನಗು ಬರುವಂಥದ್ದು ಹೇಳು.
ಕಾಡ್ನ್ಯಾಗ ಐತಿ ರೊಕ್ಕ, ಸಾಮಂತರು ಪಕ್ಕ.
ನಮ್ಮನ್ನು ಬಾರಿಸೋದು ಪಕ್ಕ.
ನಕ್ಕೆಲ್ಲ ನಕ್ಕೆಲ್ಲ.
ಆಯ್ತು ಆಯ್ತು ಆಯ್ತು.
ಯಾವ್ದು ಹಾಕೋಬೇಕಂತನ ಅರ್ಥ ಆಗತ್ತಿಲ್ಲ. ಇದು ಹ್ಮ್ ಯವ್ವ ಭಾಳ ಓವರ್ ಆಯ್ತು. ಇವನ್ನ ಹಾಕೊಂಡ್ಬಿಡ್ತೀನಿ. ಏನು ಯಾವ್ದಾರ ಒಂದು ಹಾಕೊಂಡು ಹೋಗೋದತ್ತಾಗಿನ ಸಾಹೇಬ್ರು ರೆಡಿನೇ ಆಗೋಲ್ರು. ಎಲ್ಲಿ ಹೊಂಟಿ ಅಂತ ಕೇಳ್ತಾರೋ ಏನಂತಾರೋ ನೋಡ್ಬೇಕಿನ್ನ. ನಾನು ಅಡ್ವಾನ್ಸ್ ತಯಾರಾಗಿ ಕುಂತೀನಿ, ಏನು ಹೇಳ್ತಾರೆ ನೋಡಂಗ. ರೀ ರೀ
ಏನೋ ಮರ, ಏನು
ರೀ ನಾ ರೆಡಿ ಆದ್ನ್ಯಾ.
ರೆಡಿ ಆದೆ?
ಹ್ಞೂ,
ಎಲ್ಲಿಗೆ?
ಎಲ್ಲಿಗ?
ಅಲ್ಲಲ್ಲ, ಹಾಂ, ಭಾರಿ ರೆಡಿಯಾಗಿ ಬಿಡುವ.
ಮತ್ ನೀವು ಎಲ್ಲಿಗಂತ ನೆನಪಿಲ್ಲ ಅನ್ನತ್ತಿರಲ್ಲ, ಎಲ್ಲಿಗಂತ ನೆನಪ ಇಲ್ಲ ಅನ್ನತ್ತಿಲ್ಲ.
ಹಾಂ, ಎಲ್ಲಿಗೆ? ಅದೇ ಎಲ್ಲಿಗೆ ನನಗೆ ಗೊತ್ತಿಲ್ಲ ಎಲ್ಲಿಗೆ ಅಂತೇಳಿ.
ನಿನ್ನೆ ಎಲ್ಲಿಗ ಹೋಗೋಣ ಅಂತ ಹೇಳಿದ್ರಲ್ಲ, ನಾಳೆಗೆ ರೆಡಿ ಆಗಂದಿದ್.
ಒಂದು ಮಾತು ಹೇಳ್ಯಾನ, ರಾತ್ ಗಯಾ ಬಾತ್ ಗಯಾ, ರಾತ್ರಿ ಹೋಯ್ತು ಮಾತು ಹೋಯ್ತು.
ಹ್ಮ್
ನಿಮ್ಮ ಎಲ್ಲಿ ಹೋಗಿ ಕೇಳ. ನುಂಗು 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 ನುಂಗು, ಗಂಟಲ ಇಳಸವನ ನುಂಗು. ಎಲ್ಲಿಗೆ ಏನು ನನಗೆ ಸ್ವಲ್ಪ ನೀನು ದ್ಯಾಸ ಅಂದ್ರೆ ಇದು ಕೋರ್ಸು, ನೆನಪು ಬರ್ಸು ಎಲ್ಲಿಗೆ ಅಂತೇಳಿ.
ಹ್ಮ್ ಏನ್ ಕರೆಂಟ್ ಶಾಕ್ ಕೊಡ್ಲೆ ನಿಮ್ಗೆ ನೆನಪಿನ ಶಕ್ತಿ ಬರಕ?
ಎಲ್ಲಿಗೆ ಈಗ ಎಲ್ಲಿಗೆ ಹೋಗ್ಬೇಕು ಹೇಳ.
ಕ್ಯಾಂಟೀನ್ಗೆ ಹೋಗೋನ್ ರೆಡಿ ಆಗಿರೋ ಹನ್ನೊಂದಕ್ಕೆ ಅದು ಅಂತ ಹೇಳಿರಿಲ್ಲ
ಅಯ್ಯೋ ಹೌದಲ್ಲ, ಟೈಮ ಆಯ್ತಲ್ಲ.
ನೋಡು.
ಹಾ,
ಈಗ ಟೈಮ್ ಆಗೈತಿ, ಅದಾಗೈತಿ, ಇದಾಗೈತಿ ಅಂತ ಒನ್ನೂರ ಒಂದ ಹಾಡ ಹಾಡ್ಬೇಡ್ರಿ ನೀವು. ಹೋಗುನಂದ್ರ ಹೋಗುನು, ಇಲ್ಲ ಬಡ ಬಡ ಡ್ರೆಸ್ ಚೇಂಜ್ ಮಾಡಿ ನನ್ನ ಕೆಲಸ ಅದ ಒನ್ನೂರ ಒಂದು.
ಏನು ಅಲ್ಲೋ ನೀನು ಮುಗಿನ ತುದಿ ಮೇಲೆ ಸುಟ್ಟ, ಸಾರಿ ಸಿಟ್ಟಲ್ಲ.
ಹೆಂಗಂತೀರಿ ಹೇಳ್ರಿ. ಏ ನಿಮಗ್ ಮಾತಾಡಿ ಹೇಳಿದ್ದೆ ನೆನಪಿಲ್ಲ ಅಂತ ನಾ ರೆಡಿ ಆದಂಗೆ ಬಕರ ಕನ್ನಕತ್ತೀನಿ ನಾನು.
ಓಕೆ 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 ಓಕೆ. ಹೆಣ್ಣು ಮಕ್ಕಳ ಬಾಯಿಗೆ ಹತ್ತಾಕಾಗತ್ತಾ? ಆಗೋದಲ್ಲ.
ಅಲ್ಲ ಮತ್ತ ರೆಡಿ ಆಗಿ ನಿಂತು ಕರ್ಯಾಕತ್ತೀನಿ, ರೆಡಿ ಆಗ್ಲಿಕ್ಕ ಇನ್ನ ಆಗಿಲ್ಲ ಇನ್ನ ಆಗಿಲ್ಲ.
ನೀ ರೆಡಿಯಾಗಿ ನಿತ್ಯಾಗ ರೆಡಿಯಾಗಿ ಕುಂದ್ರಬೇಕಿಲ್ಲ, ಕೂತ್ ಕರಿಬೇಕು ನನಗ.
ಇಲ್ಲ ಕುಂತ್ಬಿಡ್ಲೆ.
ಇಲ್ಲ ಇಲ್ಲ ತೋ, ತ್ರಾಸ ತೊಳಕೋಬೇಡ ನೀನ. ಜಸ್ಟ್ ಅ ಮಿನಿಟ್. ನೀನು ರೆ
ಈಗ ಇಟ್ಟ ಮಾತಾಡ್ಕೋತ ನಿಂದಿರ್ತಿರೋ, ಹೋಗುನು.
ಈಗ ರೆಡಿ ಆಗಾಕ ನೀನು ತೊಗೊಂಡು ಒಂದು ಕಮ್ಸೆ ಕಮ್ ಇಲ್ಲ ಅಂದ್ರು ನಿನಗೆ ನಾನು ಕೆಲಸ ಮುಗಿಸ್ಕೊಂಡ್ ಬರೋಕ್ಕಿಂತ ಮುಂಚೆನೇ ಹೇಳೇನು ರೆಡಿ ಆಗಂತೇಳಿ.
ಹ್ಮ್ ಹ್ಮ್
ಸರ್ ನಿನ್ನೆ ಹೇಳೀನಿ. ನೀನು ಈಗ ರೆಡಿಯಾಗಿ ನನಗೆ ಎಷ್ಟು ಒಂದು ಟೀ ಶರ್ಟ್ ಇಸ್ಕೊಂಡು ನಡ್ದ ಬಿಡ್ತಾನ ಡಕ್ ಅಂತೇಳಿ. ನಡಿ ಔಟ್.
ನಡ್ರಿ ಬರ್ರಿ ರೀ.
ಹಾಂ
ಏನ ಮರ ಆಗಳಕ್ಕೆ ಬೂಟ್ ಹಾಕೊಳಕತ್ತಿಲ್ಲ, ಯಾವಾಗಾರ ರೆಡಿ ಆಯ್ತು ಏನ್ ಸುದ್ದಿ?
ಅಷ್ಟೇ ನಾವು ಬಾಳ.
ಏ ಚಂತನ ಅರಿಬಿಲಾರ ಗತೆ ಒಂದ್ ನೀ ನೈಟ್ ಪ್ಯಾಂಟ ಒಂದ್ ಟೀ ಶರ್ಟ ಹಾಕೊಂಡ್ ಎದ್ದು ಹೇಳ್ತಿಪ್ಪ ನೀ ಏನ್ ಹೇಳುದ?
ನಾ ನಾವು ಬಾಯ್ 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 ನಾವು ಏನಂತಾರ ಇದು
ಇದೊಂದ್ ಚಂತನ ತೋರ್ಸ್ಕೊತ್ ಕುಂದ್ರಬೇಡ. ನಾ ಏನ್ ಫೌಂಡೇಶನ್ ಮತ್ತೆ ಹೆಣ್
ಫೌಂಡೇಶನ್ ಫೌಂಡೇಶನ್ ಗಿೌಂಡೇಶನ್ ಮತ್ತ ಲಿಪ್ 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 ಎಲ್ಲ ಹಚ್ಕೊಳ್ಳೋದಿಲ್ಲ ನಾವು.
ನಾ ಎಲ್ಲ ಫೌಂಡೇಶನ್ ಲಿಪ್ ಲಿಪ್ ಲಿಪ್ಲ ಎಲ್ಲ ಹ ನೋಡಿ ಇಟ್ಟೆಲ್ಲ ಇದ್ದು ಏನ್ ಹತ್ಕೊಂಡಿನಿ ನೋಡ್ರಿ ನೀವು.
ನಾವು ನ್ಯಾಚುರಲ್, ನಾವು ನ್ಯಾಚುರಲ್ ಬ್ಯೂಟಿ.
ನಾವು ನ್ಯಾಚುರಲ್ ನಾವು ನ್ಯಾಚುರಲ್ ಬ್ಯೂಟಿ ಅದೀಪ.
ನೀನು ನೂರ ಎಂಟು ಅದಾವ, ನಮ್ಮ ಹಂಗಿಲ್ಲ.
ನೂರ ಎಂಟು ಇದ್ರು ನಾ ಏನ್ ಹಚ್ಕೊಳಂಗಿಲ್ಲ ತಗೋರಿ.
ಜಸ್ಟ್ ಹೋಕ್ಕಿವಿ, ಮುಖ ತೊಳ್ಕೊತೀವಿ, ವರ್ಷೋತೀವಿ, ಬರ್ತೀವಿ. ಇಲ್ಲ ಅಂದ್ರೆ ತಲಿ ಹಾಪ್ ಆತಂದ್ರ ಅದನ್ನ ಹಚ್ಕೊಳ್ಳೋದಿಲ್ಲ, ಮುಖನೂ ತೊಳ್ಕೊಳ್ಳೋದಿಲ್ಲ ನಾವು ಹಂಗ.
ನಾನು ನೋಡು ಮುಖ ತಕೊಂದಿನಿ, ಭಾಳಾರ ಒಂದ್ ಪೇರಲಲ್ಲಿ ಹಚ್ಕೊಂಡಿನಿ, ಒಂದ್ ಕುಂಕುಮ ಹಚ್ಕೊಂಡಿನಿ, ಮುಗೀತ್ ಹೊಂಟೀನಿ.
ಆದ್ರ ಹಚ್ಕೊಂಡಿಲ್ಲ
ಆದ್ರ ಪೇರಲಲ್ಲಿ
ಹಚ್ಕೊಂಡಿಲ್ಲ ನಾವ್ ಹಂಗಿಲ್ಲ. ಬಾಬಾ ಹಿಡ್ಕೊಂಡ್ ನಿಂತು ಬಿಡ್ತಾಳ ಒಟ್ಟ ಫೋನ್.
ಹಚ್ಕೊಂಡೀನಿ ನಡ್ರಿ. ಕದಾ ಹಾಕಿ ಬರ್ತೀನಿ.
ಏಯ್, ಏನ್ ಚೆಕ್ ಮಾಡೈತೀನಿ?
ಏ ಏನಿಲ್ಲ ರೀ, ಬಾ ಬಾ ಅಂತ ಹೋದ್ರ ಕ್ಯಾಂಟೀನ್ಗೆ ಹೋಗಿ ಕಾರ್ಡ್ ಯಾರು ತಗೋಬೇಕು?
ಹಾ,
ರೊಕ್ಕ ಭಾಳ ಅದಾವಲ್ಲ ರೀ, ಒಟ್ಟ ಒಟ್ಟ ರೊಕ್ಕ ಮುಗಿ.
ನಾವು ಹಂಗ ನಿಮ್ ನೀ ಅದೇ ಎಜುಕೇಶನ್ ರೊಕ್ಕ ಭಾಳ ಇಟ್ಟಿರಂಗಿಲ್ಲ ಅವಾಗ ಪರ್ಸ್ನ್ಯಾಗ.
ಇದು ನಾನೇ ಇಟ್ಟಿದ್ ನೋಡೋದು, ನನ್ನ ಪರ್ಸ್ನಾಗ ಇಡಾಕ ಏನೋ ಮಾಡತ್ತೀನಂತ ಇದೇ ಅದು ಅರವತ್ತು ರೂಪಾಯಿ ಇಟ್ಟಿದ್ ನೋಡು.
ಹಾ, ಆಯ್ತ. ಐವತ್ತಕ್ಕೆ ಐವ ಅರವತ್ತಕ್ಕೆಲ್ಲ ಅರವತ್ತು ಹಾಕಿಡ್ತಾನಂತ ಮಾಡಿ ಏನಿ.
ಯಪ್ಪ ಪುಣ್ಯಾತ್ಮ, ಶಾನೆ ಐತಿ ಬಿಡು. ಅದಕ್ಕೆ ಈಗ ಯಾರು ಹೆಣ್ಮಕ್ಳಿಗೆ ಖರ್ಚಿ ಅಲ್ಲ, ಹೆಣ್ಮಕ್ಳಿಗೆ ಅದಕ್ಕೆ ಯಾರಿಗೂ ಖರ್ಚಿಗೆ ರೊಕ್ಕ ಸಿಗೋದಿಲ್ಲ ಈಗ.
ಹಾ, ಇದು ಯು ಇದು ಯು ಪಿ I ಯುಗ. ಏನಾದೇನೆ ನೋಡ್ ಶರಣು, ಪಾಕೆಟ್ದಾಗ ಏನಾರ ರೊಕ್ಕ ಇಟ್ರ ಗಪ್ ಹಾಕಾವ್, ಎಲ್ಲಿ ಹೋಗ್ಯಾವ ಗೊತ್ತಾಗೋದಿಲ್ಲ.
ಹೌದಪ್ಪ ಪಾಪ.
ಅದ ಫೋನ್ ಪೇದಾಗ ರೊಕ್ಕ ಇಡು, ಒಂದೊಂದು ರೂಪಾಯಿ ಟ್ರಾನ್ಸಾಕ್ಷನ್ ಆಗಿದ್ದು ಏನ್ ತೋರಿಸ್ತದೆ, ಹಿಸ್ಟ್ರಿ ತೋರಿಸುತ್ತೆ ಅಲ್ಲಿ.
ಹೌದು,
ಸೊ ಹಾಗಾಗಿ ನಾವ್ ಏನ್ ಮಾಡ್ತೀವಿ, ಪಾಕೆಟ್ನಾಗ ರೊಕ್ಕ ಇಡೋದು ಕಡಿಮೆ ಮಾಡಿ ಫೋನ್ ಪೇದಾಗ ಇಡ್ತೀವಿ ಈಗ.
ಹಾಗಾಗಿ ನೀವು ಹೀ ಅಲ್ಲ, ಹಾಗಾಗಿ ನೀವು ಹೀಗೆ
ಇಲ್ಲಿ ನೋಡಿಲ್ಲ ಹೆಣ್ಮಗು, ಹೆಣ್ಮಗು ಇಲ್ಲಿ ನೋಡಿಲ್ಲ.
ಎಲ್ಲ ಹೊಂಟ್ರೆ ಕಾರ್ಡ್ ಸಿಕ್ತು ನಡ್ರಿ. ನಾ ಕಾರ್ಡ್ ಎಳೆದು ಎಲ್ಲ ಸ್ವೀಪ್ ಮಾಡಿ ರೊಕ್ಕ ಎಲ್ಲ ಖಾಲಿ ಮಾಡಿ ಬರ್ತೀನಿ ನಡಿ. ಬಾ ಮಾತಾಡತ್ತಿ ಹೇಳಿ
ಆ ನೀ ಹಿಂಗ ಮಾಡ್ದೆ ಅಂತ ಹೇಳ್ಕೇಶಂದ್ರ ನಾನು ಆ ಕಾರ್ದ ರೊಕ್ಕ ಜಾಸ್ತಿ ಇಟ್ಟೇ ಇಲ್ಲ.
ಇಲ್ಲ, ಇದ್ದಷ್ಟ ಖಾಲಿ ಮಾಡ್ಕೊಂಡ್ ಬರ್ತೀನಿ ನಡಿನ.
ಹಾ, ಮಾಡಕತ್ತ ಕ್ಯಾಂಟೀನ್ ಗಾಡಿ ಆಡ್ತೋದಾರ ನಿಮ್ಮ ಆಯ್ತೋದಾಳನ ಎರಡು ತೊಂಡ್ಯಾ?
ತಗೊಂದಿನಿ ತಗೊಂದಿನಿ ಎರಡು ತಗೊಂದಿನಿ ಅಂತ ಮರಂಗಿಲ್ಲ, ಏನ್ ಮಾಡ್ತಾರ
ಹ್ಮ್, ಅಂತ ಕಾರ್ಡ್ ಎಲ್ಲ ಖಾಲಿ ಮಾಡಕಿವ ಅಂದ್ರ.
ಯಪ್ಪ. ಎದಿ ಹೊಡಿಬೇಡ, ನಾ ಏನ್ ಹಂಗೇನ್ ಖಾಲಿ ಮಾಡೋಲ್ಲ. ಮನಿಗ್ ಏನ್ ಬೇಕು ಅಟ್ಟ ತಗೊಂಡ್ಬರ್ತೀನಿ, ಏನ್ ಚಿಂತೆ ಮಾಡ್ಬೇಡ ನಡ್ರಿ. ನಿಮ್ಮ ರೊಕ್ಕ ಹೋದ್ರು ಹೋದಂಗ ನನ್ನ ಹೋದ್ರು ಇಬ್ರು ಒಂದ ಇಲ್ಲ ಅರ್ಧ ಹಂಗೆ.
ಹಾ, ನನಗ್ ಗೊತ್ತವ ನೀ ಹೆಂಗಂತೇಳಿ.
ಹಾ
ಹಿಂಗ ಅಂದ ಕೇಶ ನೀವು ಏನಂತ ನೋಡ್ಬೇಕ ತನ್ನಕಿ ನೀನು ಅಲ್ಲ.
ಏ ಹಂಗೇನಿಲ್ಲ ನಡಿ, ಭಾಳ ಏನ್ ತಗೊಂಬರಂಗಿಲ್ಲ.
ಹ್ಮ್
ಏನ್ ಸುಮ್ ಸಾಬೂನತಿ ಏನ್ ರಟ್ಟ ಇದ್ರ ಏನ್ರ ಮನ್ಸಿಗೆ ಬಂದ್ರ ತಗೊಳೋದು, ಇಲ್ಲಿಕ ಒಂದ್ ರೌಂಡ್ ಹಾಕಿ ಬಂದು.
ಓಕೆ, ಒಂದ್ಸಲ ಹಾಕ್ತಾವಳ್ರಿ ಬಾಗಲ.
ಹಾ, ಹೊರಗೆ ಹೊಂಟೇವ ಅಂದ್ರ ಒಂದ್ ಖುಷಿ ಬೇರೆ.
ಹಾ ಹಾ, ಆದ್ರೆ ಅದು ಬ್ಯಾರೆನ ಕಾಣಕತ್ತೀವ.
ಹೊರಗೆ ಹೊಂಟ್ರೆ ಬೇರೆ ಕಾಣೋದು, ಮನ್ಯಾಗಿದ್ರ ಒಂಥರ ಕಾಣೋದು, ವಿಡಿಯೋ ಮಾಡಾಗ ಒಂಥರ ಕಾಣೋದು.
ಹ್ಮ್, ಗೊಲ್ಲೂರ್ ದ್ಯಾಮನ್ ಗೊತ್ತಲೇ ಕಾಣೋದು ಮನ್ಯಾಗ ಇದ್ದಂದ್ರ.
ಹೆಂಗ್ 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 ಇರ್ತೈತಿ ಹಂಗ ಪರಿಸ್ಥಿತಿ, ಟೈಮಿಂಗ್ ಹೆಂಗ್ ಇರ್ತೈತಿ ಹಂಗ.
ಹಾ,
ಜಲ್ದಿ ಜಲ್ದಿ ಬರಲ್ಲ ಹಿಂದ್ಕ ಯಾಕ ಹೊರಗೆ ಹೋಗೋದು ರೊಕ್ಕ ಖಾಲಿ ಮಾಡೋದಂದ್ರ ಬರುದಿಲ್ಲ ಏನು?
ಬರ್ತೀನಿ ನಡಿ, ಬರ್ತೀನಿ ನಡಿ. ಇಲ್ಲ, ನೀ ಅನ್ನೋದು ಕ್ಯಾಂಡ್ ಇದು ಬಂದಾಗಿರ್ಬೇಕು ಅದನ್ನ, ಅದ್ರ ಮಜಾನೇ ಬೇರೆ ಇರ್ತೈತೆ
ಆಯ್ತಾ, ಆಗಿನ ಒಂದ್ ರೋಡ್ ಹಂಗ ಅಲ್ಲೇ ಅಲ್ಲೇ ಹೋಟೆಲ್ ಗಿಟಲ್ ಹೋಗ್ಬಾ.
ನೋಡಿ. ಅಂತೂ ನಾವು ಕ್ಯಾಂಟೀನ್ಗೆ ಬಂದ್ವಿ.
ಯಾವ.
ಒಳಗೆ ಎಂಟ್ರೆನ್ಸ್ ಆದ ಕೂಡಲೇ ನೋಡಿದ ಕೂಡಲೇ ಫಸ್ಟ್ ಸ್ಟಾರ್ಟಿಂಗ್ ಅಟ್ರಾಕ್ಷನ್ ವಾಚೆ ಇಟ್ಟಿದ್ರು. ನಮ್ಮ ಬಾಯಿಗೆ ವಾಚ್ ತೊಗೋತೇನೆ ಅಂತ ಕೇಳಿದ್ನಿ, ಒಲ್ಲೆ ಅಂತಂದ್ರು. ಮತ್ತು ಎಲ್ಲ ಪರ್ಫ್ಯೂಮ ಎಲ್ಲ ನಾನಾ ಥರ ಪರ್ಫ್ಯೂಮ್ ಇದ್ದವು. ಆಲ್ರೆಡಿ ನನ್ನ ಹತ್ರ ಇದ್ವು ಅಂತ ನಾನು ಯಾವ್ದೇ ರೀತಿ ಪರ್ಫ್ಯೂಮ್ ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಮೇಡಮ್ ಅವರು ಸುಮ್ಮನೆ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಏನಿದ್ರೆ ಅವ್ರು.
ಸಾಬಾನು ಅವ ಇದ್ದು, ಏನು ಜಾಸ್ತಿ ಏನಿರಲಿಲ್ಲ. ಬಕೆಟ್ ಗಿಕೆಟ್ ಎಲ್ಲ ಮನ್ಯಾಗಿದ್ದು ಇದ್ದು ಅಂತೇಳಿ ಸುಮ್ಮನೆ ಹಂಗೆ ನೋಡ್ಕೊಂತ.
ಬರೀ ಪಿರಿ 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 ನೋಡಕ್ಕೆ ಹತ್ತಿದ್ಲು, ಯಾವುದೋ ತೊಗೊಳಕ್ಕೆ ಮನಸ ಮಾಡಲಿಲ್ಲ.
ಏ ರೀ, ಇವೇನು ನೋಡ, ಮ್ಯಾಗಿ ಪ್ಯಾಕೆಟ ಅವ ಇವ ನಾವ ಸುಮ್ಮನೆ ಏನು
ಮೈದಾ ಅವಾಯ್ಡ್ ಮಾಡ್ಬೇಕಂತ ಹೇಳಿ ಕಿಶಂದ್ರ ಮ್ಯಾಗಿನ ನಾವು ತೊಗೊಳಿಲ್ಲ. ಸೊ ಹೀಗಾಗಿ ಅಕ್ಕಿ ಚೀಲ, ಮಸಾಲೆ ಪದಾರ್ಥ ಈಗ ಯೂಸ್ ಮಾಡ್ಲಾರಂತ ಜಾಸ್ತಿ ಇದ್ವು ನಾವು.
ಎಣ್ಣೆ ಪ್ಯಾಕೆಟ್,
ಸೊ ಹೀಗಾಗಿ ನಾವು ಯಾವುದೂ ಐಟಮ್ ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ.
ಅವು ಹೇರ್ ಆಯಿಲ್ ಅವು ಇವು ಅದಾವು. ನಾವು ಯಾವ ಯೂಸೇ ಮಾಡಂಗಿಲ್ಲ ಅವ್ನ. ಹಂಗಾಗಿ ಜಾಸ್ತಿ ಏನು ಇವನ್ನ ನೋಡಕ್ಕೆ ಹೋಗಲಿಲ್ಲ, ತಗೊಳಕ್ಕೆ ಹೋಗಿ
ಆದ್ರೆ ಒಂದು ಸಂತೋಷ ವಿಚಾರ ಅಂದ್ರೆ ಪೇರೆಂಟ್ ಲವ್ಲಿದು ನಮ್ಮ ಪೇರೆಂಟ್ ನಮ್ಮ ಬಾಯಿ ಪೇರೆಂಟ್ ಲವ್ಲಿ ಜಾಸ್ತಿ ಫೋಕಸ್ ಮಾಡಲಿಲ್ಲ, ಮರ್ತಲೋ ಏನೋ ಗೊತ್ತಿಲ್ಲ. ಬಾಕಿ ಎಲ್ಲ ಖಾಲಿ ಖಾಲಿ ಆಗಿತ್ತು, ಬಾಕಿ ಎಲ್ಲ ಖಾಲಿ ಖಾಲಿ ಆಗಿತ್ತು.
ಇಲ್ಲ.
ಸೊ ಹಿಂಗಾಗಿ ಏನು ತೊಗೊಳಕ್ಕಾಗಲಿಲ್ಲ.
ಬಾ ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಬೇಡ
ಬರೀ ಖಾಲಿ ಇದು ಹಿಡ್ಕೊಂಡು ತಿರ್ಗಾಡಕ್ಕೆ ಐತಿ ಬಿಡ, ಟ್ರೋಲಿ ಹಿಡ್ಕೊಂಡು ಏನೂ ಸಾಮಾನು ತೊಗೊಳಿಲ್ಲ.
ಬಾರ.
ಏನೋ ಲಾಸ್ಟ್ ನಾಲ್ಕೈದು ಸಾಮಾನು ತೊಗೊಂಡು ಬಂದು ಹೊರಗೆ ಬಂದ್ವಿ ನೋಡ್ರಿ.
ವಾಪಸ್ ಹೊರಗೆ ಬಂದ್ವಿ ಈಗ ರೀ. ಊರಿಂದ ಬಂದ ಒಂದು ತಿಂಗಳಾತ್ ನೋಡ.
ಹ್ಞೂ
ಹಾ, ಗಾಡಿ ತೊಳೆದಿಲ್ಲ. ಇಂಥ ಮನುಷ್ಯ ಅದಿ ನೀನ. ಮೊನ್ನೆ ಅಮಾಶ ಆತ್, ಅಮಾಶಿಗೊಮ್ಮೆ ತೊಳಿತಿದ್ದಿ. ಅಮಾಶಿ ಇಲ್ಲ ಹುಣ್ಣಿ ಇಲ್ಲ, ಸುಮ್ಮ ತಗೊಂಡ್ ತಿರ್ಗಾಡಕಾರ ಅದಿ. ಒಂದಿನ ಗಾಡಿ ತೊಳಿಲ್ಲ ನೋಡ್ ನೀ ಅಂತ್ರು. ನೋಡದ ಲಜ್ಜ ಬಡ್ದೈತಿ ಗಾಡಿ.
ಅಲ್ಲ, ಗಾಡಿ ಮೇಲೆ ನೀನು ಹತ್ತಾಡ್ತಿಲ್ಲ ಗಾಡಿ ನನ್ನ ಗಂಡ ಸೇಫಾಗಿ ಹೋಗಿ ಸೇಫಾಗಿ ಬರ್ಲಿಪ್ಪ ಅಂತ ಹೇಳಿ ಅವಾಗ ಅವಾಗ ನೀರು ಗೊಜ್ಜಿ ತೊಳಿಬೇಕವ.
ನಾ ಹತ್ರ ಹೋ ಹೋ
ಅದು ಬಿಟ್ಟು ಅಂದ್ರೆ ನಂದೇ ತಪ್ಪು ಕಂಡು ಹಿಡಿತಂದ್ರೆ ಹೆಂಗಿರ್ಬೇಕು ನೀ?
ಹಿಂಗನ?
ಹಾಂ ನೋಡು, ಡೋಗಿ ಹಾಕೊಂಡ್ ಕೃಷ್ಣ ಹೆಂಗೆ ಕಾಣತಿ? ಅದು ನಿನ್ನ ತಲೆ ಐತಿ ಇಷ್ಟು ಕಾಳ, ಡೋಗಿ ಐತಿ ದೊಡ್ಡದು.
ಅಲ್ಲ
ಹಾಂ
ನಾನಾ ತೊಳಿಬೇಕಂದ್ರ ಗಾಡಿ ಇರ್ಬೇಕಲ್ಲ, ನೀವು ತಗೊಂಡ್ ಹೋಗಿರ್ತೀರಿ. ಏನ್ ತೊಳಿಲ್ಲ ತೊಳೆದ್ ಬಂದ?
ಹಾಂ ಗಾಡಿ ಹಚ್ಚಿರ್ತೀವಿ, ಬಂದ್ ಕೇಶನ್ ತೊಳಿಬೇಕವ.
ಹ್ಮ್ ಎಲ್ಲ ನಾನ ಮಾಡ್ತೀನಿ, ನೀವೇನ್ ಮಾಡ್ಬೇಡ.
ಎಲ್ಲ ಗಂಡ ಮಕ್ಕಳು ಮಾಡ್ಬೇಕು, ನೀ ಬಂದು ಚಂದಾಗೆ ರೆಡಿಯಾಗಿ ಕೂತು ಬಿಡಕೇನ?
ನಡ್ ನಡಿ, ಏನೋ ಕ್ಯಾಂಟೀನ್ದಾಗ ಏನು.
ಹಾಂ ನಡಿ.
ಯಪ್ಪ ಯಪ್ಪ, ಇವಾಗ
ಏನು ಅವಸರ್ಲೆ ಹೊಂಟಿ, ಏನು ಸುದ್ದಿ?
ಏನ್ ಅಲ್ಲಿ ಹೋಗಿದ್ದು ಏನು ಉಪಯೋಗ ಆಗ್ಲಿಲ್ಲ.
ಹಾಂ ನಿಲ್ಲ ಇಲ್ಲಿ, ಚಪ್ಪಲ್ ತೆಗಿ.
ಹ್ಮ್ ಹ್ಮ್ ನಡ್ರಿ.
ಹಿಂಗ್ಯಾಕ್ ಮಾಡಿ ಮುಖ
ಅದು ಆ್ಯಕ್ಚುಲಿ ನನ್ನ ಟೈಮ್ ಸರಿ ಇಲ್ಲ, ಇವತ್ತು ಏನು ಮಾಡೋದು?
ತೆಗಿ, ನೀನು ಡೋಗಿ ತೆಗಿ.
ಏವ ನನ್ನ ಡೋಗಿ ಡೋಗಿನ ಕರೀಲಿ
ಅಲ್ಲ ಗಾಡಿಯಾಗ ಮತ್ತೆ ಅಲ್ಲಿ ಡೋಗಿ ತೆಗ್ದೆ, ಮತ್ತೆ ಡೋಗಿ ಹಾಕೊಂಡೆ.
ಹಂಗ ಕೈಯಾಗ ಹಿಡ್ಕೊಳಕ ಇಲ್ಲ, ಕೈಯಾಗ ಹಿಡ್ಕೊಳಕ್ ಬ್ಯಾಸ್ರ ಅಂತ ಸುಮ್ಮ ಹಾಕೊಂಡ್ ಮಾಳ ಹಾಕಿ ನಂಗಂತ್ರು ಹೋಗಿದ್ದು ಉಪಯೋಗ ಆಗಲಿಲ್ಲ.
ತಲೆ ಬರ ತಲೆ ತಲೆ ಬರಬರ ಐತಿಲ್ಲ? ಹಾಂ ಯಾಕೆ
ಏನಿಲ್ಲ,
ನನಗನ್ಗಿ ನನಗನ್ಗಿ ಹಾಂ ಯಾಕಂದ್ರೆ ನಿನ್ನೆ ಬೇಕಾದ ಐಟಮ್ ಏನು ಇರಲಿಲ್ಲ ಅದ್ರಾಗ.
ನಿಮ್ ಟೈಮ್ ಚಲೋ ಇತ್ತು ನೋಡು ಪೂರ್ತಿ. ಹಾ.
ಅದ ನನ್ನ ಮೇನ್ ಇಂಪಾರ್ಟೆಂಟ್ಲಿ ಸಾಬೂನ್ ಬೇಕಾಗಿದ್ದು, ಅದನ್ನು ತರಕ್ಕೆ ಹೋಗಿದ್ನಿ. ಆ ದನದ ಬಿಟ್ಟನ.
ತಂದೆ ಏ ಯಾರ ಸಾಬೂನ ಅವೇ ಅರಿಗಚ್ಚು ಸಾಬೂನ ಎರಡು ಬಿಟ್ರೆ ಏನು ಸಿಕ್ಕೇ ಇಲ್ಲ.
ಹಾಂ
ಇದೊಂದು ತಂದಿರ್ ನೋಡಿ, ಇದೊಂದು ಇದೊಂದ ಇವೊಂದು ಸಿಕ್ಕವು.
ದೊಡ್ಡ ಸರಮಾಲ್ನೆ ತಂದಿಯಲ್ಲ, ಸಿಕ್ಕಿಲ್ಲ, ರೊಕ್ಕ ಕೊಟ್ಟು ತಂದೀವಿ.
ಅದ ಇಷ್ಟಿದ್ದು ಸಾಮಾನು.
ಹ್ಞೂ ಮತ್ತೆ ತಿನ್ನುವಂಥದ ಮತ್ತೆ ತಂದೆ ಅಲ್ಲನ, ಬಾಯಿ ರುಚಿ ನೋಡಿಯಲ್ಲ, ಮತ್ತೇನೈತಿ
ಅದೊಂದು ಅದೊಂದೇ ಇತ್ತು. ಅದ ಹೇಳ್ತೀನಲ್ಲ, ಟೈಮ್ ಭಾಳ ಸರಿ ಐತೈತಿ ಹೇಳ್ತೀನಿ.
ಅದೇನ?
ಇದು ಶಾವ್ಗಿ ರೆಡಿ, ಹಾಲು ಹಾಕೋದು ಕುದಿಸೋದು,
ಹಾಲು ಹಾಕೋದು, ಕುದಿಸೋದು, ನುಂಗಿ ಬಿಡೋದು,
ಅದು ನುಂಗಿ ಬಿಡು ಗುಳಂ ಸ್ವಾಹ ಬಸ್.
ಬಸ್ ಐಟಮ್. ನೋಡ್ರಿ, ನಾವು ಕ್ಯಾಂಟೀನ್ಗೆ ಹೋಗಿದ್ದೀವಿ, ಯಾವುದೇ ರೀತಿ ಐಟಮ್ ಇರಲಿಲ್ಲ.
ಎಂತ ಸಿಟ್ಟರ
ಟೋಟಲ
ಆಗಲ್ಲ ತೆಗಿಯಾಕ.
ಎಷ್ಟು ಅದಾವ?
ಅಲ್ಲಿ ಒಳಗೆ ತಿರ್ಗ್ಯಾಡಿದ್ಕು ಒಂದ್ ರೌಂಡ್ ಹಾಕಿರು ಏನೂ ಇಲ್ಲ ಅದ್ರಾಗ ಮಂಡ.
ಮಂಡ.
ನಾ ಏನೋ ಅನ್ಕೊಂಡು ಹೋಗಿದ್ದೆ, ಅದಿನ್ನೇನೋ ಆಯ್ತು.
ಹಾಂ,
ಏನ್ ಮಾಡು, ಯಾಕೆ ಬಂದಿರಿ ಈಗ ಕೇಳ್ಬಿಟ್ಟ.
ಇರ್ಲಿ ಇರ್ಲಿ ಇರ್ಲಿ.
ನೀವು ಮೊನ್ನೆ ಕನ್ನಡದವ್ರಿದ್ರ ಮೊನ್ನೆ ಹೇಳಿದ್ನಲ್ರಿ ಇಪ್ಪತ್ತೇಳಕ್ಕದು ಬಾ ಅಂತ ಹೇಳಿ, ಮತ್ತು ಈಗ ಬಂದಿರಲ್ರಿ.
ಕನ್ನಡ. ಹಾಂ
ಏನು ಮಾಡೋದು, ಸುಮ್ಮ ಬಂದು ಇರ್ಲಿ ಬಿಡು.
ಹಾಂ
ಸಾಬೂನ ಸಿಕ್ಕು ಬಿಡು, ಮೇನ್ ತಿನ್ನೋದು ಇದೇ ಇರ್ತೈತಿ ರೀ.
ಹ್ಞೂ ಹಾಂ ಏನದ ಏನದ ನಿದ್ದೆ ಬರೋದೈತಿ ನೋಡು.
ನಿದ್ದೆ ಬರತೈತಿ ನನಗೆ, ನಿದ್ದೆ ಬರಾಕತ್ತೈತಿ
ಹಗಲತ್ತ ಜಾಸ್ತಿ ನಿದ್ದೆ ಮಾಡಕ್ಕೆ ಹೋಗ್ಬಾರ್ದು, ರಾತ್ರಿ ನಿದ್ದೆ ಬರೋದಿಲ್ಲ, ಹೌದಾ? ಮತ್ತು ಜಾಸ್ತಿ ನಿದ್ದೆ ಮಾಡಿದ್ರೆ ಅದರಿಂದ ಏನಪ್ಪ ಲುಕ್ಷಣ ಅಂದ್ರೆ ಮನುಷ್ಯ ಫ್ಯಾಟ್ ಆಗ್ತಾನೆ, ಹೌದಾ?
ರಾತ್ರಿ.
ಸೊ ಹಿಂಗಾಗಿ ನಿದ್ದೆ ಕಡಿಮೆ ಮಾಡಬೇಕು.
ರಾತ್ರಿನೂ ಬರ್ತಾ ಹಗಲೂ ಬರತ್ತೆ.
ಏನೇನೆ?
ರಾತ್ರಿನೂ ಮುಕ್ಕೋತ್ನಿ, ಆದ್ರೆ ಈಗೂ ಬರತೈತಿ.
ಹಾಂ, ಈಗೂ ಬರೋದೈತಿ. ಮತ್ತು ಈಗ ಮನ್ಕೊಂಡು ರಾತ್ರಿ ಎರಡು ಗಂಟೆಗೆ ಮನ್ಕೊಂಡು ಸಣ್ಣ ಹುಡುಗರು ಕೂಸ್ಗಳು ಎದ್ ಕಿಶನ್ ಕಣ್ಣು ಬಿಡ್ತಿರ್ತಾವಲ್ಲ, ಹಂಗೆ ಎದ್ ಕಿಶನ್ ಮ್ಯಾ ಮ್ಯಾ ಅನ್ನೋದಾಕೈತಿ ನೋಡು.
ನಾ ಅದ್ನೇ ಅನ್ನಂಗಿಲ್ಲ ರೀ, ನಂಗೆ ಯಾಕ ನಿದ್ದೆ ಬರೋಲ್ಲಾಗೈತೆ ಅನ್ನೋದ.
ಹಾಂ,
ನೀ ಏನ ಸುಮ್ ಬಿಡ ಮಾರ್ರೆ, ನಂಗೆ ನಿದ್ದೆ ಬರತೈತಿ ನೀ ಅಂತಿ.
ನಮ್ಮ ಜೀವನ ತಿಳ್ಕೊತ ಕೂತ್ ಬಿಡು, ಮತ್ತೇನೈತಿ. ಹ್ಞೂ,
ಯವ್ವ ಅಡಿಗೆ ಮಾಡ್ಬೇಕೇನು?
ಏನ ಮತ್ತು ಅದ ಅದ ಅಡಿಗೆ ಮೇಲೆ ಏನು ಮಾಡಿಲ್ಲಲ್ಲ?
ಅಡಿಗೆ ಏನು ಮಾಡಂಗಿಲ್ಲ, ಏನಿಲ್ಲ. ಅದು ಉಪ್ಪಿಟ್ಟದು
ಉಪ್ಪಿಟ್ಟು ಮುಂಜಾನೆ ಅದ ಕಾಂಕ್ರೀಟ.
ಗ್ಯಾಸ್ ಬರಂಪರಿ ತೊಳೆದಿಟ್ಟು. ಏ ಊಟ ಮಾಡಂಗಿಲ್ಲ ಮಾಡಿ
ಇಲ್ವಾ, ನನಗೆ ನನಗೇನು ಹೊಟ್ಟೆ ರೀಕಿಲ್ಲ, ಸಾರಿ ರೀಕ್ ಐತಿ, ನಾ ಊಟ ಮಾಡೋದಿಲ್ಲ. ನೀನ ಬೇಕಾದ್ರೆ ಊಟ ಮಾಡು, ನೋ ಪ್ರಾಬ್ಲಮ್. ಸಾಮಾನೆಲ್ಲ ತೆಗೆದಿಡು. ಹಾಂ ಹಾಂ, ಮತ್ತೆ ಗಪ್ಪ ಇದೆಯಲ್ಲ.
ಎಲ್ಲ ಸಾಮಾನು ತೆಗಿತೀನಿ.
ಅಯ್ಯೋ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅಯ್ಯೋ ದುರ್ವಿಧಿಯೇ, ಇಲ್ಲ ಅಯ್ಯೋ ದುರ್ವಿಧಿಯೇ,
ಹಾಂ, ಯಾಕೆ?
ನಾನ್ ಅನ್ಕೊಂಡ್ ಹೋಗಿದ್ದೆ ಹೆಂಗೂ ಭಾಳ ಅದಕ್ಕೆ ಹೊರಗೆ ಕರ್ಕೊ ಕ್ಯಾಂಟೀನ್ ಕರ್ಕೊಂಡ್ ಹೊಂಟಾರ.
ಹಾಂ, ಇಲ್ಲಿ ಬಿಡು ಶರಣು, ಇನ್ನು ಎರಡರಿಂದ ಮೂರು ತಿಂಗಳ ತನಕ ಕ್ಯಾಂಟೀನ್ ಅನ್ನಂಗಿಲ್ಲ ನೋಡು, ಮುಗೀತು.
ಹಾ ಹಾ ಯಾಕ ಏನ್ ಮುಗೀತು?
ಏನು ಸಾಬೂನು ಮೇನ್ ಇಂಪಾರ್ಟೆಂಟ್.
ತಿಂಗಳ ಅಂತ ಮಿಲ್ಟ್ರಿ ಅವ್ರ ತಿಂಗಳ ತಿಂಗಳ ಆಪ್ಷನ್ ತಿಂಗಳ ತಗೊಂಡ್ ಹೋಗೋದ್ ಕೊಡ್ತಾರ ನಿಮ್ದೇನ್ ಮ್ಯಾಗ.
ಈ ಅವ್ರು ಕೊಡ್ತ ಈ ಅವ್ರದ್ದು ಸಾಮಾನು ಸೇಲ್ ಆಗ್ಬೇಕು, ಅವ್ರು ಕೊಡ್ತಾರ. ಕ್ಯಾಂಟೀನ್ ನಮಗ ಇಲ್ಲ, ನಮ್ಮ ಕಾರ್ಡ್ ಇಲ್ಲ, ನಮ್ಮ ರೊಕ್ಕ ಇಲ್ಲ. ಈಗ ಕ್ಯಾಂಟೀನ್ ಸಾಮಾನು ತೊಗೋತೀವಪ್ಪ ಅಂತಂದ್ರೆ ಫ್ರೀದಾಗ ಏನಾರು ಕೊಡ್ತಾರ ಏನ? ಇಲ್ಲ ಇಲ್ಲ.
ಇಪ್ಪತ್ತೆಂಟಕ್ಕೆ ಅದು ಬಾ ಅಂದಾರ, ನೀವು ಬರ್ಲಿಕ್ಕಂದ್ರು ಚಿಂತಿಲ್ಲ.
ಇಪ್ಪತ್ತೆಂಟಕ್ಕೆ ಕಾರ್ಡ್ ನನ್ನ ಹತ್ರ ಇರತ್ತೆ, ಸುಮ್ ಕ್ಯಾಂಟೀನ್ ಕಡೆ ಹೋಗಿ ವಾಕಿಂಗ್ ಮಾಡಿ ಬಂದ್ಬಿಡ್ನಿ.
ಇಲ್ಲ ವಾಕಿಂಗ್ ಹೋಗಾಗ ನಿಂಗೆ ಹೇಳಾರ ಕಾರ್ ತಗೊಂಡ್ ಹೋಗ್ತೀನಿ ನಾನು, ಹೋಗ್ಬಾ.
ಏನಂತೇನೆ? ಹಾಂ, ಬ್ಯಾಡ ಅಂತ ಹೇಳ್ತೀನಿ, ಬಿಟ್ಬಿಡು. ಕ್ಯಾಂಟೀನ್ ಬಗ್ಗೆ ಒಟ್ಟೆ ಚಿಂತೆ ವಾಪಸ್ ಚಿಂತೆ ಅಂತ ನೋಡು, ವಾಪಸ್ ಹೆಸರು ತೆಗಿಯಂಗಿಲ್ಲ.
ಹಾ ತೆಗೀಗಂತರು ಸಾಬೂನ ಅದು ಹಾಕವ ಹಂಗೆ ಮುಗೀತು.
ಸಾಬೂನು ಆದಾಗ ನೀ ನನಗೆ ಹೇಳು, ನಾನು ತರ್ತೀನಿ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೌದಾ?
ಅವು ಆಗೋದೇ ಇಲ್ಲಿ ಎರಡು ತಿಂಗಳದ್ದು ಅದಾವ.
ಅದಕ್ಕೆ ಹೇಳೋದು ಬೇಡ ಅಂತೇಳಿ.
ಆಯ್ತು ಬರ್ರಿ.
ಪಟ ಪಟ ಹೇಳು.
ಭಾಳ ದಿನದಿಂದ ಅನ್ಕೊಂಡಿದ್ವಿ ಕ್ಯಾಂಟೀನ್ ತೋರಿಸ್ಬೇಕು ಕ್ಯಾಂಟೀನ್ ತೋರಿಸ್ಬೇಕಂತ. ಆದ್ನ
ಕ್ಯಾಂಟೀನ ಒಳಗೆ ತೋರಿಸಿವಿ, ಅಲ್ಲಿ ಮ್ಯೂಸಿಕ್ ಇದ್ದ ಕಾರಣಕ್ಕೆ ಏನೂ ಮಾತಾಡೋಕ್ಕಾಗಲಿಲ್ಲ.
ಹ್ಮ್
ಸೊ ಅದಕ್ಕೆ ಏನು ಹೇಳಿಲ್ಲ. ಈಗ ವಿಡಿಯೋ ಮಾಡತ್ತೀವಿ ಅದಕ್ಕೆ.
ಈಗ ಬಂದಿಂದ ವಿಡಿಯೋ ಮುಂದಿನ ಕಂಟಿನ್ಯೂ ಮಾಡೀವಿ. ಅದು ಹಿಂದಿಂದ ಇನ್ನ ಸೌಂಡ
ಬೋಲಿ ಈಗ ಹೇಳು ಪಟ ಪಟ ಎದ್ ಕಿಶಂದ್ರ ಏನಾರ ತಿನ್ನಕ್ಕೆ ಮಾಡಿ ಹೇಳು.
ಭಾಳ ಇದಾವ.
ಅಲ್ಲ ಬಂದೀವಿ ಒಂದು ಸ್ವಲ್ಪ ಕುಡಿಯಾಕ ನೀರ ಗೀರ ಏನಾರ. ಹಾಂ ಹಾಂ ಅಟ್ಟೆ ಇಲ್ಲ ಅಟ್ಟೆ ಇಲ್ಲ ಅಟ್ಟೆ ಏನು ಕೇಳಬೇಡ ನೀನು.
ನಾ ಇಲ್ಲೇ ಅದಾವ ಕುಡಿತೀನಿ.
ಹಾಂ
ನನಗಂದ್ರ ಅದಾವ ಕುಡಿತೀನಿ, ನೀವೇನು ಮಾಡ್ರತ್ತಾಗ.
ಹಾಂ ಹೆಂಗೆ ಶರಣು ಹಿಂಗ ಅಂದ್ರೆ ಅಂದ್ರೆ ತಿನ್ನು ಪ್ರತ್ಯೇಕ ಅಟ್ಟ ಅನ್ ಶರಣು ತರ್ರಿ.
ಹ್ಞೂ ರೀ ತಗೋರಿ ನೀರು.
ಹ್ಞೂ
ಹ್ಮ್ ನನಗಲ್ಲಿ ಏನೂ ಸಿಗ್ಲಿಲ್ಲ, ಅದೇ ಅದೇ ಚಿಂತೆ.
ಹ್ಞೂ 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 ಹ್ಞೂ
ಹ್ಮ್ ಹ್ಮ್ ಹ್ಮ್
ಒರ್ಸ್ಕೋ ಯಾವ ನೀರು ಬರ್ತಾವ, ನೀರು ಒರ್ಸ್ಕೋ.
ಅಯ್ಯೋ, ನೀರು ಕುಡಿದ್ರೆ ನೀರು ಬೀಳುವಲ್ಲ.
ಏನಾಯ್ತೇನೆ? Okay okay.
ಹೆಣ್ಣು ಮಕ್ಕಳನ್ನ ಗಂಡುಗಳು ಹೊರಗೆ ಕರ್ಕೊಂಡು ಹೋಗೋದೇ ಅಪರೂಪ. ಅಂತಂದ್ರ ಇವ ಸಾಹೇಬ್ರು ಹೋಗುದ್ ನಡ್ರಿ ಅಂತ ಕರೆದ್ರು. ನಾ ಎಲ್ಲ ಏನಾರ ಸಾಮಾನು ತರಬೇಕು, ಹೊಸ ಹೊಸ ಏನ್ರ ಇದ್ರ ನೋಡ್ಬೇಕು, ಬಿಸ್ಕಿಟ್ ಅದು ಏನ್ರ ತಿನ್ನಾಕ ನಂದು ಬಾಯಿ ಏನ್ರ ಕೇಳ್ತೈತೆ ಅದು ತರ್ಬೇಕಂತ ಹೋದ್ರ ಅಲ್ಲಿ ಶಿವ ಹರ ಏನೂ ಇಲ್ರಿ ಅಲ್ಲಿ ಅಂತೂ.
ಶರಣು ನಾ ಮಾತ್ರ ನಿನಗೇನು ಕೊಡ್ಸಕ್ಕೆ ಇಲ್ಲ ಅಂದಿಲ್ಲ, ಏನು ತಗೋತಿ ತಗೋ ಅಂತಂದಿದ್ನಿ. ಬಟ್ ನಿನಗೆ ನನಗೆ ಇಷ್ಟ ಇಲ್ರಿ ನನಗೆ ಇಷ್ಟ ಇಲ್ರಿ ಅಂತ ಹೇಳಿ ಬಿಟ್ಟು ಬಂದು.
ಅದೇ ಅಂದಲ್ರಿ ನಮ್ಮ ಹಾಂ
ಇದ್ರಾಗ ನಂದೇನಿಲ್ಲ ನೋಡಿ ಹೇಳಿರ್ತೇನೆ ಈಗ.
ನಿಮ್ದೇನಿಲ್ಲ ಎಲ್ಲ ಹೇಳಿದ್ರಿ ಕರೆ, ನಮ್ಮ ಟೈಮ್ ಸುಮಾರು ಐತಿ, ಏನು ಮಾಡೋದು. ಹಿಂಗ ಎಲ್ಲ ಹೆಣ್ಮಕ್ಳು ಭಾಳ ಮಂದಿ ಪ್ಲ್ಯಾನ್ ಹಾಕೊಂಡೆ ಹೋಗಿರ್ತಾರೆ. ಯಾವಾಗ ಇವ ನನ್ನ ಗಂಡ ಇವತ್ತ ಕರ್ದನ ಏನ್ರ ತೊಗೊಂಬರ್ಬೇಕಂತ ಎಲ್ಲ ಒಂದೂರ ಒಂದು ಇಟ್ಟು ಲಿಸ್ಟ್ ಮಾಡ್ಕೊಂಡು ಹೋಗಿರ್ತೀವಿ. ನಾವು ಹೋಗಿದ್ದ ತಪ್ಪಿಗೆ ಅದ್ರ ಲಿಸ್ಟ್ ಎಲ್ಲ ನಡಿ ಉಲ್ಟಾ ಪಲ್ಟಾ.
ಹೌದು, ನಿನಗೆ ನಿನಗೇನು ತೊಗೋಬೇಕಂತ ಅನ್ಸೈತೆ ಅದ್ರಾಗ?
ನಂಗೆ ಸ್ವಲ್ಪ ಏನ್ರ ಸ್ನ್ಯಾಕ್ಸ್ ಅಂದ್ರೆ ನಿನ್ನೆ ಸ್ನ್ಯಾಕ್ಸ್ ಅಂತ ಏನಿಲ್ಲ, ಏನಾರ ಸ್ವಲ್ಪ ಹೊಸ ಐಟಮ್ ಏನರ ಮನೆಗೆ ಅಥವಾ ಏನರ ಸಿಗ್ತಾವನ್ನ ಹೊಸ ಹೊಸ ಕ್ಯಾಂಟೀನ್ದಾಗ ಅಂದೆ, ಏನೂ ಇಲ್ಲ. ಅವ ಎರಡು ಸಾಬೂನು ನಾವು ಇದ್ದು ಮತ್ತು ನನಗೂ ಅನಿಸ್ತು ಸುಮ್ಮ ತೊಗೊಂಡು ಹೋಗಿ ಮನ್ಯಾಗ ಇಟ್ಕೊಂಡಾರ ಏನು ಮಾಡೋದು, ಅವ್ನು ತೊಗೊಂಡೋಗಿ ಇಟ್ಕೊಂಡ್ರೆ ನಮಗೆ ಯಾಡ್ ಆಗಂಗಿಲ್ಲ, ಸುಮ್ಮನೆ ರೊಕ್ಕ ಎದಕ್ಕೆ ವೇಸ್ಟ್ ಮಾಡೋದು, ಅವ ಒಂದಿವ್ಸ ರೊಕ್ಕ ಉಳಿಸ್ಕೊಂಡ್ರೆ ಮತ್ತೆ ಮುಂದೆ ಎದಕ್ಕಾರ ಬೇಕಾಕವನ ಅಂಥೇಳಿ ಸುಮ್ಮನೆ ಅಷ್ಟೇ ತೊಗೊಂಡು ಬಂದೆ ನೋಡ್ರಿ ನಾ ಅಂತೂ.
ಗುಡ್. ನಮ್ಮದು ರೊಕ್ಕನೂ ಉಳೀತು, ಸಾಮಾನು ಬಂತು, ಮನ್ಸಿಗೆ ತೃಪ್ತಿಯಾರ ಆಯ್ತಲ್ಲ.
ಸ್ವಲ್ಪ ಆಗೈತಿ, ಹೊರಗೆ ಹೋಗಿ ಬಂದೀವಲ್ಲ ಅಷ್ಟೇ ಸಾಕು ಬಿಡು.
ಹಾಂ.
ಏನು ತರ್ಲಿಕ್ಕಂದ್ರ ಮನಿ ಬಾಳ್ಯಾಕ ಏನು ಬೇಕು ಅವು ಸಿಕ್ಕಾವು. ಇದ ಮೊದಲು ಮೇನ್ ಪಾಯಿಂಟ್. ಬಾಳ್ಯಾಕ ಏನು ಬೇಕು ಬಾಳ್ಯಾಕ ಇದಕ್ಕೆ ಸಿಕ್ಕಾವು. ಅವೇನು ತಿನ್ನುವ ಹೊಸ ಹೊಸ ತಂದ್ರ ಏನು ನಮಗೇನು ಯಾಡಾಗೋದು ಆಟ್ರಾಗೈತಿ. ನೀವು ಯಾರ್ಯಾರು ಇದ ರೀತಿ ಅದನ್ನ ತೊಗೋಬೇಕು ಇದನ್ನ ತೊಗೋಬೇಕು ಅಂತ ಹೇಳಿ ಹೋಗಿ ಬರೇ ಸಾಬೂನು ತಂದವ್ರು ಅದೇ ರೀ. ಅಂದ್ರೆ ಕ್ಯಾಂಟೀನ್ಗ ಸೂಪರ್ ಮಾರ್ಕೆಟಿಗೆ ಅಲ್ಲಿ ಇಲ್ಲಿ ಎಲ್ಲರ ಅನ್ಕೊಂಡು ಹೋಗಿ ಹಾಗೆ ಸಾಬೂನು ತೊಗೊಂಡು ಬಂದವ್ರು ಯಾರು ಅದಿರಿ, ನಿಮ್ಮ ಅನಿಸಿಕೆ ನಮ್ಮ ಜೊತೆ ಶೇರ್ ಮಾಡ್ಕೊರಿ, ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ. ಮತ್ತು ಇನ್ನು ನಮ್ಮ ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.